Hi all, welcome back to my channel. ನಾವು ಎಲ್ಲಿದ್ದೀವಿ ಅಂತ ನೋಡ್ತಿದ್ದೀರಾ? ನಾವಿದ್ದೀವಿ ಸ್ಪೆಷಲ್ ಸೋಡಾ ಹತ್ರ. ಇದನ್ನು ಫುಲ್ಜಾರ್ ಸೋಡಾ ಅಂತ ಕರೀತಾರೆ. ಇದಿರೋದು ಧರ್ಮಸ್ಥಳ ಟು ಕುಕ್ಕೆ ಸುಬ್ರಹ್ಮಣ್ಯ ಹೋಗೋ ರೂಟಲ್ಲಿ. ಬೇರೆ ರೂಟಲ್ಲಿ ಸಿಗಲ್ಲ, ಸೊ ಇದೇ ರೂಟಲ್ಲೇ ಸಿಗೋದು. ನಾವು ಹೋಗಿದ್ದಿದ್ದ ಶಾಪಲ್ಲಿ ಆ್ಯಕ್ಚುಲಿ ಆ್ಯಕ್ಟರ್ ರಚಿತಾ ರಾಮ್ ಅವ್ರು ಕೂಡ ಬಂದಿದ್ರಂತೆ. ನೋಡಿ, ಇದೇ ಆ ಶಾಪು. ಅವ್ರ ಫೋಟೋ ಕೂಡ ಬ್ಯಾನರಲ್ಲಿ ಹಾಕ್ಸಿದ್ದಾರೆ. ಬನ್ನಿ, ಇದನ್ನು ಹೇಗೆ ಮಾಡ್ತಾರೆ ಅಂತ ಒಂದ್ಸರಿ ನೋಡ್ಕೊಂಡು ಬರೋಣ. ಸೊ ಇದಕ್ಕೆ ನಮಗೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರನ್ನ ನಮಗೆ ಆ್ಯಡ್ ಮಾಡಿ ಕೊಡ್ತಾರೆ. ನಾವು ತೊಗೊಂಡಿದ್ದಿದ್ದು ಕೋಕುಮ್ ಫ್ಲೇವರು. ಸೊ ಕೋಕುಮ್ ಫ್ಲೇವರ್ ಜೊತೆ ಪುದೀನ ಮಿಕ್ಸಪ್ನ ಸ್ಮಾಲ್ ಗ್ಲಾಸಲ್ಲಿ ಹಾಕ್ತಾರೆ. ಸೊ ನೀವು ನೋಡ್ತಿರ್ಬೋದು ವಿಡಿಯೋಲಿ. ಸೊ ಆ ಸ್ಮಾಲ್ ಗ್ಲಾಸಲ್ಲಿ ಪುದೀನ ಮಿಕ್ಸಪ್ ಹಾಕ್ತಾರೆ. ಅವ್ರು ಏನು ಹಾಕ್ತಾರೆ ಗೊತ್ತಿಲ್ಲ, ಬಟ್ ನಾವು ಕೇಳೋ ಫ್ಲೇವರ್ಸ್ನ ಮಾತ್ರ ನಮಗೆ ತೋರಿಸ್ತಾರೆ, ಯಾವ್ಯಾವ ಫ್ಲೇವರ್ಸ್ ಅಂತ ಹೇಳಿ. ನಾವು ಯಾವ ಫ್ಲೇವರ್ ಸೆಲೆಕ್ಟ್ ಮಾಡ್ಕೋತೀವಿ ಆ ಫ್ಲೇವರ್ನ ಹಾಕ್ಕೊಡ್ತಾರೆ. ನೋಡಿ, ಫಸ್ಟು ಈ ಗ್ಲಾಸ್ಗೆ ಪುದೀನ ಮಿಕ್ಸಪ್ ಹಾಕ್ತಾರೆ. ಯೂಶ್ವಲಿ ಈ ರೂಟಿಗೆ ಬಂದಿರೋರಿಗೆಲ್ಲ ಗೊತ್ತಿರತ್ತೆ, ಸೊ ಎಲ್ಲ ಟ್ರೈ ಮಾಡಿರ್ತಾರೆ. ಇನ್ನು ಯಾರೆಲ್ಲ ಇದನ್ನು ಟ್ರೈ ಮಾಡಿಲ್ಲ, ಸೊ ಈ ರೂಟಿಗೆ ಬಂದಾಗ ಮಿಸ್ ಮಾಡದೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ. ಸೊ ನೋಡಿ, ನೆಕ್ಸ್ಟು ಸ್ವೀಟ್ ಸಿರಪ್ ಹಾಕ್ತಿದ್ದಾರೆ. ಜಾಸ್ತಿ ಸ್ವೀಟ್ಸ್ ಹಾಕಲ್ಲ, ಸೊ ಮೀಡಿಯಮ್ ಆಗಿ ಹಾಕ್ಕೊಡ್ತಾರೆ. ಮತ್ತು ನೆಕ್ಸ್ಟು ನೋಡಿ, ನಾವು ಕೇಳಿದ್ದು ಕೋಕುಮ್ ಫ್ಲೇವರು. ಸೊ ಕೋಕುಮ್ ಫ್ಲೇವರ್ ಹಾಕ್ತಿದ್ದಾರೆ. ಅದು ಬಿಟ್ಟು ಇನ್ನೂ 5 to 6 flavours ಇದೆ. ಸೊ ನಮ್ಗೆ ಯಾವುದು ಆಪ್ಷನ್ ಇರುತ್ತೆ ಅದನ್ನು ತೊಗೊಳ್ಬೋದು. ಬಟ್ ಆದರೆ ಆ್ಯಕ್ಚುಲಿ ಇದೇನು ಅಂತ ಹೇಳಿದ್ರೆ, ಫುಲ್ಜಾರ್ ಸೋಡಾ ತೊಗೊಳ್ಳೋದಕ್ಕಿಂತ ಕುಡಿಯೋದು ಅದೇ ಥರ ನಾವು ಕುಡಿಬೇಕಾಗುತ್ತೆ. ನಾವು ಒಂದು ಸ್ವಲ್ಪ ಲೇಟ್ ಮಾಡಿದ್ರೂ ಅದು ಆ ಥ್ರಿಲ್ಲಿಂಗ್ ಇರೋದಿಲ್ಲ. ಮತ್ತು ನೋಡಿ, ಸಾಲ್ಟ್ ಆ್ಯಡ್ ಮಾಡ್ತಿದ್ದಾರೆ ಮತ್ತು ಸಮ್ ಮಸಾಲಾಸ್ ಆ್ಯಡ್ ಮಾಡ್ತಾ ಇದ್ದಾರೆ. ನೋಡಿ, ನೆಕ್ಸ್ಟು ಲೈಮ್ ಆ್ಯಡ್ ಮಾಡ್ತಿದ್ದಾರೆ. ನಾನು ನಿಮಗೆ ಇಲ್ಲಿ ಅವರು ಹೇಗೆ ಫುಲ್ ಪ್ರೊಸೀಜರ್ ಮಾಡ್ತಾರೆ ಅಂತಲೂ ಸಹ ವಿಡಿಯೋದಲ್ಲಿ ಹಾಕಿದ್ದೀನಿ. ನೋಡಿ, ನೆಕ್ಸ್ಟ್ ಹಾಕ್ತಿರೋದು ಸೋಡಾ.
ಸೊ ನಾನೇನು ಹೇಳಿದೆ, ಪುದೀನ ಮಿಕ್ಸಪ್ಪು, ಆ ಗ್ಲಾಸ್ಗೆ ಸಾಲ್ಟನ್ನ ಮತ್ತು ಲೈಮ್ನ ಹಾಕಿ ನೋಡಿ ಈ ಥರ ಹಾಕ್ತಾರೆ. ಅದು ಫುಲ್ ನೊರೆ ಬರುತ್ತೆ. ಸೊ ನಾವು ಅದನ್ನು ಫಾಸ್ಟಾಗಿ ಕುಡಿಬೇಕು. ಬಟ್ ಸಖತ್ತಾಗಿರುತ್ತೆ. ಕುಡ್ದಿರೋರಿಗೆ ಆಲ್ರೆಡಿ ಗೊತ್ತಿರುತ್ತೆ ಸೊ ಇದು ಯಾವ ಥರ ಇರುತ್ತೆ ಅಂತ. ಸೊ ಯಾರೆಲ್ಲ ಟ್ರೈ ಮಾಡಿಲ್ಲ ಪ್ಲೀಸ್ ಟ್ರೈ ಮಾಡಿ. ನಾವು ಎಲ್ಲರೂ ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇಲ್ಲಿ ಫುಲ್ಜಾರ್ ಸೋಡಾ ಒಂದೇ ಫೇಮಸ್ ಇಲ್ಲ, ಮಡ್ಕಾ ಸೋಡಾ ಕೂಡ ಫೇಮಸ್ಸೇ. ಸೊ ನಾವು ಫುಲ್ಜಾರ್ ಸೋಡಾ ಆ್ಯಂಡ್ ಮಡ್ಕಾ ಸೋಡಾ ಎರಡೂ ತೊಗೊಂಡಿದ್ವಿ. ಅದು ಬಿಟ್ಟರೆ ನಾರ್ಮಲ್ಲಾಗಿ ಸೋಡಾಸು ವಿತ್ ಫ್ಲೇವರ್ಸು ಅದು ಕೊಡ್ತಾರೆ. ಸೊ ತುಂಬ ಸ್ಪೆಷಲ್ ಏನು ಅಂತ ಹೇಳಿದರೆ Fuljar soda and matka soda. So matka soda ಬಂದು ಈ ಥರ ಮಡಿಕೆಯಲ್ಲಿ ಕೊಡ್ತಾರೆ. ಸೊ ಅದನ್ನು ಪ್ರೊಸೀಜರ್ ಹೇಗೆ ಮಾಡ್ತಾರೆ ಅಂತ ಹಾಕಿದ್ದೀನಿ ನೋಡಿ. ಸೊ ಅದಕ್ಕೂ ಅವರು ಮಸಾಲಾಸ್ ಎಲ್ಲ ಹಾಕಿ ಸ್ವಲ್ಪ ಮಸಾಲಾಸ್ನ ಮಿಕ್ಸ್ ಮಾಡ್ತಾರೆ. ಸೊ ಸ್ವಲ್ಪ ಮಸಾಲಾಸ್ ಅಂದರೆ ಶುಂಠಿ, ಹಸಿಮೆಣಸಿನ್ಕಾಯಿ, ಸೊ ಅದನ್ನೆಲ್ಲ ಫುಲ್ ಗ್ರೈಂಡ್ ಥರ ಸ್ಮ್ಯಾಶ್ ಮಾಡ್ತಾರೆ. ಸೊ ಅಲ್ಲೇ ಸ್ಮ್ಯಾಶ್ ಮಾಡ್ತಾರೆ ನಮ್ಮ ಮುಂದೆನೇ, ಅವ್ರು ಏನು ಮಾಡಿದರೂ ನಮ್ಮ ಮುಂದೆನೇ ಮಾಡಿಕೊಡ್ತಾರೆ. ಸೊ ನೋಡಿ ಈ ಥರ ಫುಲ್ ಸ್ಮ್ಯಾಶ್ ಮಾಡಿ ಅದಕ್ಕೆ ಸೋಡಾ ಹಾಕಿ ಕೊಡ್ತಾರೆ. ಇದು ಸಕ್ಕತ್ತಾಗಿರುತ್ತೆ, ಬಟ್ ಸ್ವಲ್ಪ ಸ್ಪೈಸಿ ಇರುತ್ತೆ. ಅವ್ರು ಮಾಡೋ ಪ್ರೊಸೀಜರ್ ನೋಡೋಕ್ಕೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ನೋಡಿ ಏನು ಸಕ್ಕತ್ತಾಗಿ ಸ್ಮ್ಯಾಶ್ ಮಾಡ್ತಾರೆ. ಮತ್ತು ನೆಕ್ಸ್ಟು ಲೈಮ್ ಹಾಕ್ತಾರೆ, ಸೋಡಾ ಹಾಕ್ತಾರೆ, ಎಲ್ಲ ಆ ಮಡಿಕೆಲೇ ಎಲ್ಲ ಏನು ಮಸಾಲಾಸು ಮತ್ತು ಏನು ಸ್ಮ್ಯಾಶ್ ಮಾಡೋದು ಮತ್ತು ಪೌಡರ್ಸು ಎಲ್ಲ ಅಟ್ ಎ ಟೈಮ್ ಎಲ್ಲ ಮಡಿಕೆಲೇ ಹಾಕಿ ಎಲ್ಲ ಮಾಡಿ ಕೊಡ್ತಾರೆ. ಸೊ ಅದು ಮಡಿಕೆಲೇ ಎಲ್ಲ ಸ್ಮ್ಯಾಶ್ ಆಗಿ ಮತ್ತು ಆ ಪೌಡರು ಆ ಸೋಡಾ ಎಲ್ಲ ಮಿಕ್ಸ್ ಆಗೋದಕ್ಕೆ ಅದನ್ನು ಮಡ್ಕ ಸೋಡಾ ಅಂತ ಹೇಳ್ತಾರೆ. ಸೊ ಆ ಫ್ಲೇವರ್, ಆ ಮಡಿಕೆ ಫ್ಲೇವರು ಮತ್ತು ಆ ಮಸಾಲ ಅವ್ರು ಸ್ಮ್ಯಾಶ್ ಮಾಡಿರೋದು, ಮಡಿಕೆಲೇ ಸ್ಮ್ಯಾಶ್ ಮಾಡಿರೋದ್ರಿಂದ ಅದೇ ಒಂಥರ ಫ್ಲೇವರು ಸಖತ್ತಾಗಿರುತ್ತೆ.
ಫುಲ್ಜಾರ್ ಸೋಡಾನೇ ಬೇರೆ ರೀತಿ ಇರುತ್ತೆ, ಮಡ್ಕಾ ಸೋಡಾನೇ ಬೇರೆ ರೀತಿ ಇರುತ್ತೆ. ಸೊ ಎರಡು ಫುಲ್ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಈ ರೂಟಲ್ಲಿ ಬಂದು ಇದನ್ನು ಮಿಸ್ ಮಾಡ್ಕೊಂಡಿದ್ದೀರಾ, ನೆಕ್ಸ್ಟ್ ಬಂದಾಗ ಮಿಸ್ ಮಾಡ್ಕೊಳ್ಬೇಡಿ. ನಾವು ಟ್ರೈ ಮಾಡಿರೋ Fuljar soda and matka soda complete video ನಿಮಗೆ ತೋರಿಸಿದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.